ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಚಿಕ್ಕರಾಜು ತಗಡೇಗೌಡ,
ತಗಡೇಗೌಡರು. ಎಲ್ಲಿಂದ ಬರ್ತಾ ಇದ್ದೀರಾ?
ಸಾಲ್ಬನ್ನಿ ಸರ್, ಕನಕಪುರ ತಾಲೂಕು, ಕೋಡಿಹಳ್ಳಿ ಹೋಬಳಿ.
ಸಾಲ್ ಬನ್ನಿ. ಎಲ್ಲಿ ಬರುತ್ತೆ ಸರ್ ಅದು? ಕೋಡಿಹಳ್ಳಿ ಹೋಬ್ಳಿ. ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹೋಬಳಿ ಸಾಲ್ಬನ್ನಿ. ಇದು ನಾಲ್ಕಲ್ಲಾಗಿದೆ ಸರ್.
ನಾಲ್ಕಲ್ಲ.
ನಾಲ್ಕು ಸರ್, ಎರಡು ಇಪ್ಪತ್ತು.
ಏನ್ ರೇಟ್ ಹೇಳ್ತಾ ಇದ್ದೀರಾ? ಬೀಜದವ್ರಿ ಅಲ್ವಾ?
ಬೀಜದೋರಿ.
ಅಂದ್ರೆ ಈಗ ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ?
ಐನೂರು ರೂಪಾಯಿ ಸರ್.
ಐನೂರು ರೂಪಾಯಿ.
ಹಾಂ,
ಆ, ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ನ ಕರ್ಕೊಂಡು ಬಂದಿದ್ದೀರಾ?
ನಾನು ಮೂರು ಬೀಜ ಬಿತ್ತನೆ ಹೋರಿಗಳು.
ಎಲ್ಲ ಬೀಜ ಎಲ್ಲ ಮಾರಾಟಕ್ಕ ಇಲ್ಲ ಪ್ರದರ್ಶನಕ್ಕ?
ಪ್ರದರ್ಶನನೂ ಇದೆ, ಮಾರಾಟಕ್ಕೂ ಬಂದರೆ ಕೊಡ್ತೀವಿ ಸರ್.
ಇದು ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ ಎರಡು ಇಪ್ಪತ್ತು
ಎರಡು ಇಪ್ಪತ್ತು. ಫೈನಲ್
ಫೈನಲ್ ಬಂದಾಗ ಹೇಳ್ತೀನಿ ಸರ್.
ಬಂದಾಗ ಹೇಳ್ತಾರೆ. ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್ ನಾವು ಈಗ ಕೈ ತಿಂಡಿ ಅಂದರೆ ರವೆ ಬೂಸ, ಹುಳಿ ನುಚ್ಚು,
ಹಾ, ಓಕೆ. ಅದು ಬಿಟ್ರೆ ಇನ್ನೇನಿಲ್ಲ?
ಇನ್ನೇನಿಲ್ಲ ಸರ್.
ಹಾಲು ಮೊಟ್ಟೆ ಇಲ್ಲ?
ಇಲ್ಲ ಇಲ್ಲ ಏನಿಲ್ಲ ಸರ್.
ಈಗ ಆ ಇದು ಹೇಳಿ ಸರ್ ಹಂಗೆ ಪಕ್ಕದ್ದು. ಇದಕ್ಕೆ
ಇದು ನಾ ನಾಲ್ಕಲ್ಲಾಗಿದೆ ಸರ್ ಇದನ್ನು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ ಒಂದು ಅರವತ್ತು
ಒಂದು ಅರವತ್ತು. ಫೈನಲ್ ಅಂದ್ರೆ?
ಬಂದಾಗ ಇದು ಮಾಡ್ತೀವಿ sir.
ಅದು ಅಷ್ಟೇ.
Okay sir.
ಇದಕ್ಕೂ ಸೇಮ್ ಇದಾ?
Same same sir.
ಅದು ಕೊನೆದು.
I I ಇದು ಹಾಲಲ್ಲಿಂದು ಸರ್, ಇನ್ನೂ ಅಲ್ಲಾಗಿಲ್ಲ.
ಹಾ ಹಾ
ಹಾಲಲ್ಲಿಂದು ಇದಾಗ್ತಾ ಇದೀವಿ ಈಗ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದು ಒಂದು ಅರವತ್ತೈದು ಹೇಳ್ತೀನಿ
ಒಂದು ಅರವತ್ತೈದು. ನಂಬರ್ ಹೇಳ್ತೀರಾ ತಮ್ಮದು?
ಹೇಳ್ತೀನಿ sir. Nine seven three one six seven five zero six one.
Okay, thank you
Thank you sir.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಹೇಳಿ ಸರ್. ಸರ್ ಲೋಕೇಶ್ ಅಂತ ಸರ್.
ಲೋಕೇಶ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ಮ ಮೂಲತಃ ನಾವು ರಾಮನಗರದವರೇ, ಇಲ್ಲಿ ಲೋಕಲ್ಲೇ
ರಾಮನಗರ ಲೋಕಲ್. ಯಾವ ಹಳ್ಳಿ ಸರ್ ಪಕ್ಕ?
ಸರ್. ನಮ್ಮದು ಬಿಳುಗುಂಬ ಅಂತ ಊರು, ನಮ್ಮದೇ ಕಸಬಾ ಹೋಬಳಿ ಆಗಿರೋದ್ರಿಂದ ನಾವು ಇಲ್ಲೇ ಬೆಳೆದು ಹುಟ್ಟಿ ಇರತಕ್ಕಂಥ
ಹೌದಾ, ಓಕೆ. ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಈ ಒಂದು ಜಾತ್ರೆಗೆ?
ಸರ್. ಈ ಒಂದು ಜಾತ್ರೆಗೆ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿ ಅಂದರೆ ಕಡಿಮೆ ಅಂದರೂ ಅಲ್ಲಿಂದ ಇಲ್ಲಿವರೆಗೂ ಪೂರ್ತಿ ಒಂದು ಏನು ಹನ್ನೆರಡರಿಂದ ಹದಿನೈದು ಜೊತೆ ಇದೆಯೋ ಇದೆಲ್ಲ ನಮ್ಮ ಫ್ರೆಂಡ್ ಸರ್ಕಲ್ಲು
ಹಾ ಹಾ ನಿಮ್ದು ನಿಮ್ದು ಎಷ್ಟು ಜೊತೆ ಇದೆ ಸರ್?
ಸರ್. ನಮ್ಮವು ಎರಡು ಜೊತೆ, ಎರಡು ಒಂಟಿ ಇದೆ ಹಿಂದಗಡೆ
ಹಾ, ಈ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಸರ್ ಇದು?
ಸರ್. ಇದು ಘಾಟಿಲಿ ಅಲ್ಲಿಗೆ ಬಂದಿರಲಿಲ್ಲ, ಇವಾಗ ಅಲ್ಲಿ ಬಿದ್ದಿದೆ ಎರಡಲ್ಲಿಗೆ.
ಹಾ
ಇದು ಫಸ್ಟೇ ಅಲ್ಲಾಗಿತ್ತು.
ಹಾ ಹ್ಮ್
ಒನ್ ಟ್ವೆಂಟಿ ಕೂಟ ಮಾಡಿದ್ವಿ ಘಾಟಿಲಿ, ಕೂಟ ಮಾಡಿ ಹಾಕೊಂಬಂದ್ವಿ
ಈಗ ಏನ್ ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಸರ್. ನಾನು ಎರಡು ಎಪ್ಪತ್ತೈದು ಹೇಳ್ತಾ ಇದ್ದೀನಿ ಸರ್.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ನಾನು ಎಲ್ಲರ ಥರ ಐದು ಲಕ್ಷ ಹತ್ತು ಲಕ್ಷ ವ್ಯಾಪಾರ ಹೇಳಿ ಕೆಳಗಡೆ ಇಳ್ದು ಬರೋನಲ್ಲ.
ಹಾ
ನಾನು ವ್ಯಾಪಾರ ಹೇಳ್ಬೇಕಾದ್ರೆ ಹತ್ತರಿಂದ ಹದಿನೈದು ಸಾವಿರ ಡಿಫ್ರೆನ್ಸಲ್ಲೇ ನಾನು ವ್ಯಾಪಾರ ಹೇಳೋದು
ಓಕೆ. ಏನೇನು ಮೇವು ಹಾಕ್ತಾ ಇದ್ದೀರಾ ಸರ್?
ಸರ್. ನಾನು ನೀವು ತಿಂಡಿ ಕೊಡೋದು ಅಂತಂದರೆ ರವೆನ ಹುರಿದ್ಬಿಟ್ಟು ತಿಂಡಿ ಒಳಗಡೆ ಮಿಕ್ಸ್ ಮಾಡ್ತೀನಿ.
ಓಕೆ
ಅದು ಬಿಟ್ಟರೆ ರವೆ ಬೂಸ ಕೊಡ್ತೀನಿ, ಅದು ಬಿಟ್ಟರೆ ಚಕ್ಕೆ ಬೂಸ, ಇನ್ನೇನು ಜಾಸ್ತಿ ಏನು ಅಷ್ಟಾಗಿ ಬೇರೆ ಕೊಡಲ್ಲ.
ಓಕೆ. ಹಾ, ಒಣಹುಲ್ಲು ಒಣಹುಲ್ಲೆಲ್ಲ ಕೊಡ್ತೀರಾ?
ರವೆ ಬೂಸ ಚಕ್ಕೆ ಬೂಸ ಬಿಟ್ಟರೆ ರವೆ, ಅದು ಬಿಟ್ಟರೆ ಒಂದೊಂದು ಟೈಮು ಹಾಲು ಕೊಡ್ತೀನಿ.
ಹಾಲೆಲ್ಲ ಕೊಡ್ತೀರಾ? ಓಕೆ, ನೋಡ್ಕೊಂಡು.
ಅದು ನೋಡ್ಕೊತೀನಿ ಯಾವ ಥರ ಅಂದರೆ ಯಾವುದು ಸಣ್ಣ ದಪ್ಪ ಹೆಂಗಾಗ್ತಿದೆ ಅಂತ ನೋಡಿಕೊಂಡು ವೀಕ್ ಇರೋದಕ್ಕೊಂದಕ್ಕೆ ಸ್ವಲ್ಪ ಹಾಲು ಹಾಕೊತೀನಿ.
ಹಾಂ ಹಾಂ ಓಕೆ
ಇಲ್ಲ ಅಂದರೆ ಕೋಳಿ ಮೊಟ್ಟೆ ಡೈಲಿ ಒಂದಂತೂ ಫಿಕ್ಸ್ ಆಗಿರುತ್ತೆ.
ಓಕೆ, ನಂಬರ್ ಹೇಳ್ತೀರಾ ಸರ್ ತಮ್ಮದು?
Sir nine six triple one double one five zero seven Lokesh.
okay okay Sir, ಆ ಕೊನೆಯದು ನಿಮ್ಮದೇನಾ?
ಹೌದು ಸರ್, ಅದು ನನ್ನ ಫ್ರೆಂಡ್ ಹತ್ರ ಬನ್ನೇರುಘಟ್ಟದಿಂದ ಹಾಕೊಂಬಂದಿದ್ದು.
ಹಾಂ
ಇದು ಆಕ್ಚುಲಿ ಬಂದು ಅವರು ರೇಸ್ ಆಡೋಕ್ಕೆ ಅಂತ ಯೂಸ್ ಮಾಡ್ತಿದ್ದು.
ಹಾಂ
ಇದು ಸ್ವಲ್ಪ ರೇಸಲ್ಲಿ ಸಿಕ್ಕಾಪಟ್ಟೆ ಸ್ಪೀಡ್ ಜಾಸ್ತಿ ಇದು.
ಓಕೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹಾಗೆ ಸರ್ ಇದು ಇವಾಗ ಎರಡಲ್ಲಿಗೆ ಬಂದಿದೆ.
ಹಾಂ
ಅವ್ರ ಹತ್ರದಿಂದ ನಾನು ಒಂದು ಎಪ್ಪತ್ತೆಂಟಕ್ಕೆ ಹಾಕೊಂಬಂದಿದ್ದೀವಿ.
ಓಕೆ.
ಇವು ಸ್ವಲ್ಪ ತುಂಬ ಕೆಟ್ಟಿದ್ದು, ಹಾಗಾಗಿ ಹಾಕೊಂಬಂದು ಇವಾಗ ರೆಡಿ ಮಾಡ್ತಾ ಇದ್ದೀವಿ.
ಹಾಂ,
ಇನ್ನು ಮುಂದಿನ ದಿನಗಳಲ್ಲಿ ಇವಿನ್ನೂ ದೊಡ್ಡ ಲೆವೆಲ್ಗೆ ರೆಡಿ ಮಾಡ್ತೀವಿ ಸರ್.
ಕೊಡೋದೇನಾದರೂ ಪ್ಲ್ಯಾನ್ ಇದೆಯಾ ಹಂಗಾದ್ರೆ ಈಗ?
ಕೊಡ್ತೀವಿ, ಯಾರು ಬಂದರು ಸರ್. ನಮ್ಮ ಹತ್ರ ಯಾವುದನ್ನು ಮಡಿಕೊಳ್ಳಲ್ಲ ಸರ್, ಬರ್ತಾ ಇರ್ತವೆ ಹೋಗ್ತಾ ಇರ್ತವೆ.
ಹಾಂ okay
ಸಣ್ಣ ಕರ ಕೂಟ ಮಾಡ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ.
okay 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 sir, thank you
ಹಾಗಾಗಿ okay okay welcome sir.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಮಂಜು ಅಂತೇಳಿ.
ಮಂಜೂರು ಎಲ್ಲಿಂದ ಬರ್ತಿದ್ರ ಸರ್?
ನಾವು ಚನ್ನಪಟ್ಟಣದವ್ರೆ ಸರ್.
ಚನ್ನಪಟ್ಟಣ ಟೌನ್.
ಚನ್ನಪಟ್ಟಣ ಟೌನ್ ಅಲ್ಲ ಸರ್, ಸುಳ್ಳೇರಿ ಪಕ್ಕದಲ್ಲಿ ಸುಳ್ಳೇರಿ ಅಂತ ಇದೆ ವಿಲೇಜ್ ಅವರು.
ಓಕೆ.
ನಾವು ಮತ್ತೆ ನಮ್ಮ ಸ್ನೇಹಿತರು ಚಕ್ಕೇರಿ ಅವರು, ನಾವೆಲ್ಲ ಸೇರಿ ಒಟ್ಟಿಗೆ ಒಂದು ಗೊಂತು ಮಾಡಿ ಇಲ್ಲಿ ನಾವು ಈ ಸರಿ ಇದು ನಾಲ್ಕನೇ ವರ್ಷ ಸರ್.
ಹಾಂ
ನಾವೀಗ ಪ್ರತಿ ವರ್ಷ ಜೊತೆ ಸೇರಿ ಮಾಡ್ತಾ ಇರೋದು.
ಓಕೆ, ಎಷ್ಟು ಜೊತೆ ನಿಮ್ಮದು ಏರ್ ಕರ್ಕೊಂಡು ಬಂದಿದ್ದೀರಾ?
ನಮ್ಮ ಜೊತೆ ಎರಡು ಜೊತೆ ಇಲ್ಲಿದೆ, ಹೋರಿ ಕರುಗಳು ಎರಡು ಜೊತೆ ಇದೆ, ಕಡ್ಸು ಒಂದು ಜೊತೆ ಇದೆ, ಒಂದು ಒಂಟಿ ಒಂದಿದೆ.
ಹಾಂ ಹಾಂ ಹಾಂ
ಇವಾಗ ನಾವು ಇದು ಇದನ್ನ ಸೇಲ್ ಮಾಡಿದೀವಿ ಸರ್, ವ್ಯಾಪಾರ ಆಗಿದೆ ಆಗಿದೆ ಸರ್.
ಸೇಮ್ ವ್ಯಾಪಾರ ಆಗಿದೆ. ಏನೆಲ್ಲ ಆಗಿದೆ ಸರ್ ಅದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಸರ್, ಇದು ಹಾಲಲ್ಲೋ ಇನ್ನ ಅಲ್ಲಾಗದೆ ಇರೋ ಕರು ಇದು.
ಹಾಲಲ್ಲ. ಏನು ಇದೆಲ್ಲ ಮಾಡ್ಸ ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಇಲ್ಲ ಸರ್, ಇದು ಶೋಕಿ, ಗಾಡಿ ಏನು ಮಾಡಿಸಿಲ್ಲ ಸರ್, ಇದು ಶೋಕಿ ಅಷ್ಟೇ ಸರ್.
ಗಾಡಿ ಗಾಡಿ ಇಲ್ಲ ಶೋಕಿ. ಓಕೆ
ಇನ್ನು ಮಿಕ್ತವೆಲ್ಲ ಅವೆಲ್ಲ ಶೋಕಿ, ಅವೆಲ್ಲ ಗಾಡಿ ಎಲ್ಲ ಹೊಡಿತಾವೆ ಸರ್.
ಓಕೆ, ಇದಕ್ಕೆ ಏನು ಏನು ರೇಟ್ ಕೊಟ್ರಿ ಸರ್ ಇದು?
ಸರ್ ಇದು ಐದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಸರ್, ಮೂವತ್ತೈದು ಸಾವಿರ
ಐದು ಲಕ್ಷದ ಮೂವತ್ತೈದು ಸಾವಿರ. ಹಂಗೆ ಬೇರೆ ಬೇರೆದೆಲ್ಲ ಹಂಗೆ ತೋರಿಸಿ ಸರ್.
ಸರ್. ಇದು ಆರಲ್ಲು ಸರ್, ಆರಲ್ಲು.
ಆರಲ್ಲ
ಇನ್ನ ವ್ಯಾಪಾರ ಹೇಳಿದ್ರೆ ಮೂರು ಲಕ್ಷದ ನಲ್ವತ್ತು ಸಾವಿರ ವ್ಯಾಪಾರ ಹೇಳ್ತಾ ಇದೀವಿ ಸರ್.
ಮೂರು ಲಕ್ಷದ ನಲ್ವತ್ತು ಸಾವಿರ ಹೇಳ್ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಮೂರು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾ ಇದೀವಿ. ಫೈನಲ್ ಅಂದ್ರೆ ಒಂದು ಮೂರು ಲಕ್ಷಕ್ಕೆ ಬಿಡ್ತೀವಿ ಸರ್, ಮೂರು ಲಕ್ಷಕ್ಕೆ ಬಿಡ್ತೀವಿ.
ಮೂರು ಲಕ್ಷಕ್ಕೆ ಬಿಡ್ತೀರಾ? ಇದೆಲ್ಲ ಉಳುಮೆ ಮಾಡಿಸ್ತಾ ಇದ್ದೀರಾ?
ಇದೆಲ್ಲ ಉಳುಮೆ ಮಾಡ್ತದೆ ಸರ್, ಇದೆಲ್ಲ ಉಳುಮೆ ಎಲ್ಲ ಗಾಡಿ ಕೆಲಸ, ಗದ್ದೆ ಕೆಲಸ ಎಲ್ಲ ಮಾಡಿದೆ ಸರ್.
ಉಳುಮೆ ಮಾಡ್ತಾ ಇದ್ದಾರೆ. ಏನೇನು ಮೇವು ಹಾಕ್ತಾ ಇದ್ದಾರೆ?
ಸರ್ ಇದಕ್ಕೆ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಹಿಂಡಿ, ನುಚ್ಚು ಎಲ್ಲ ಹಾಕ್ತೀವಿ.
ಹಾಂ ಹಾಂ
ರಾಗಿ ಹುಲ್ಲು ಹಾಕ್ತೀವಿ, ಒಣ ಹುಲ್ಲು ಹಾಕ್ತೀವಿ. ಮತ್ತೆ ನಮ್ದು ಮುಸ್ಕುನ್ ಜೋಳದ ಕಡ್ಡಿ, ನಮ್ಮ ಭಾಗದಲ್ಲೆಲ್ಲ ಮುಸ್ಕುನ್ ಜೋಳ ಜಾಸ್ತಿ, ಹಾಗಾಗಿ ಮುಸ್ಕುನ್ ಜೋಳದ ಕಡ್ಡಿ ಹಾಕ್ತೀವಿ ಸರ್.
ಹಾಂ ಓಕೆ ಓಕೆ, ಅದು ಬಿಟ್ಟರೆ ಇನ್ಯಾವ್ದಿದೆ ಸರ್ ನಿಮ್ಮದು?
ಅವು ಅದು ಒಂಟಿ ಅದು ಸರ್, ಅದು ಅದು ಎರಡು ಹೆಣ್ಕರುಗಳದು.
ಒಂಟಿನ? ಹಾಂ,
ಅದು ಇನ್ನ ಅದು ಗಾಡಿ ಎಲ್ಲ ಹೊಡಿತದೆ, ಅದು ಉಳುಮೆ ಎಲ್ಲ ಕೆಲಸ ಮಾಡ್ತದೆ ಸರ್. ಅದು ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದೀವಿ, ಒಂದ್ ಲಕ್ಷದ ಹತ್ತು ಒಂಟಿ ಅದು ಸರ್.
ಒಂದು ಲಕ್ಷದ ಹತ್ತು ಸಾವಿರ ಹೇಳ್ದೆ. ಒಂಟಿ ಒಂಟಿ ಎಷ್ಟು ಹೇಳ್ತಾ ಇದ್ದಾರೆ?
ಅದು ಲಂಪಿಂಗ್ ಸ್ಕಿನ್ ಆಗಿ ಅದು ಒಂದು ಒಂದು ಜೊತೆ ಬಂದು ನಾಲ್ಕು ಲಕ್ಷಕ್ಕೆ ತಗೊಂಡಿದ್ವಿ ಸರ್.
ಹಾಂ,
ಒಂದು ಒಂದೆತ್ತನ ಕೂಟ ಮಾಡಿ ಬೇರೆಯವ್ರಿಗೆ ಮಾರಿದ್ವಿ. ಅದು ಲಂಪಿಂಗ್ ಸ್ಕಿನ್ ಆಗಿ ಅದು ಡೆತ್ ಆಗೋ ವ್ಯವಸ್ಥೆಗೆ ಹೋಗ್ಬಿಟ್ಟಿತ್ತು. ಅದನ್ನ ತುಂಬಾ ವ್ಯವಸ್ಥೆಯಿಂದ ಸಾಕಿದೀವಿ. ಇವಾಗ ಈ ಒಂದು ಐವತ್ತು ಸಾವಿರ ಕೇಳ್ತಾ ಇದೀವಿ ಸರ್ ಅದು.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಸರ್, ನನ್ನ number double nine one six four eight nine one nine zero sir.
Thank you sir.
Thank you sir.
Price.
ಒಂಚೂರು ಒಂದು ಸ್ವಲ್ಪ. ಹಾಂ, ಆಯ್ತು ಹೋಗೋಣ ಸರ್. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್. ಸರ್ ಪ್ರತಾಪ್ ಅಂತ ಹೇಳಿ, ಮೈಸೂರು ಪ್ರತಾಪ್ ಅಂತ ಹೇಳಿ.
ಮೈಸೂರು ಪ್ರತಾಪ್ ಸರ್. ಈ ಒಂದು ಜಾತ್ರೆ ಏನು ಅನಿಸ್ತಾ ಇದೆ ನಿಮಗೆ?
ಸರ್ ತುಂಬಾ ಖುಷಿ ಆಗ್ತಾ ಇದೆ.
ಹಾಂ
ಇದೆಲ್ಲ ಸ್ನೇಹಿತರದ್ದು ದಾವಣಿ, ನಮ್ಮನ್ನೆಲ್ಲ ಕರ್ಕೊಂಡು ನೆನೆ ಇರಿಸ್ಕೊಂಡಿದ್ದಾರೆ ಜೊತೆಲಿ ಇರ್ಬೇಕು ಅಂತ.
ಹಾಂ ಹಾಂ
ಎಲ್ಲಾ ತಾಟಿಲೂ ನನ್ನ ಜೊತೆ ಇದ್ದಾವೆ
ನಿಮ್ಗೆ ಏನು ಅನಿಸ್ತಾ ಇದೆ ಬೇರೆ ಜಾತ್ರೆಗೆಲ್ಲ ಹೋಲ್ಸಿದ್ರೆ?
ಸರ್. ಅಂದ್ರೆ ಈಗ ಲಾಸ್ಟ್ ಟೈಮ್ ಇದಕ್ಕೂ ಈ ಜಾತ್ರೆಯಲ್ಲಿ ತುಂಬಾ ದನ ಸೇರಿದಾವೆ.
ಹಾಂ
ಪ್ರೈಸ್ ಇಟ್ಟಿದ್ದಾರೆ, ಚಿನ್ನ ಇಟ್ಟಿದಾರಲ್ಲ, ತುಂಬಾ ದನ ಸೇರಿದಾವೆ.
ಹಾಂ ಅಂದ್ರೆ ಎಲ್ಲ ಅಂದ್ರೆ ಎಲ್ಲ ಫೆಸಿಲಿಟೀಸ್ ಒದಗಿ ಒದಗಿಸಿದಾರ?
ಒಳ್ಳೊಳ್ಳೆ ಪ್ರೈಸ್ ಎತ್ತು ಬಂದಿದಾವೆ. ಹ್ಞೂ ಸರ್ ಮಾಡ್ತಾರೆ. ಸ್ವಲ್ಪ ನೀರಿಗೆ ಅಭಾವ ಇದೆ, ನಾವು ಸ್ವಲ್ಪ ಆ ಕಡೆ ಈ ಕಡೆ ಹೆಲ್ಪ್ ಮಾಡ್ತಾ ಇದ್ದೀವಿ ನಮ್ಮ ಟ್ರ್ಯಾಕ್ಟರ್ ಅಲ್ಲೇ ತಗೊಂಬಂದು ಎಲ್ಲ ಸ್ನೇಹ ಒಂದೇ ನಮ್ಮೊಂದು ಬ್ಯಾಚ್ ಸರ್.
ಹಾಂ, ಇದು ಎಲ್ಲ ನಿಮ್ಮ ಸ್ನೇಹಿತರದ? ಏನು ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ಆರಲ್ಲ ಇವು, ನಾವು ಆ ಕಡೆ ನಾಲ್ಕಲ್ಲವು, ಇವೆಲ್ಲ ಆಗಿಲ್ಲ, ಇನ್ನೊಂದು ಜೊತೆ ನಾಲ್ಕಲ್ಲ ಹೋದ್ವು ಆ ಕಡೆ ಸರ್.
ಆರಲ್ಲ? ಹಾಂ ಹಾಂ ಇದು ಏನು ರೇಟ್ ಹೇಳ್ತಾ ಇದ್ದಾರೆ ಸರ್ ಅವ್ರು?
ಇದು ನಮ್ಮ ಹುಡುಗನೇ ಒಂದ ಮೂರು ಮೂರುವರೆ ಲಕ್ಷ ಹೇಳ್ತಾನೆ
ಮೂರು ಮೂರುವರೆ ಲಕ್ಷ. ಅದು ಕೊನೆಯದು
ಸರ್. ಅದು ಆಕ್ಚುಲಿ ಅದು ಐದೂವರೆ ಲಕ್ಷ ಅವು
ಐದೂವರೆ ಲಕ್ಷ. ನಂಬರ್ ಹೇಳ್ತೀರಾ ಸರ್ ತಮ್ಮದು?
sir. Nine eight triple four double six three double five ನನ್ನ ನಂಬರು.
ಹಾಂ,
ನಾನು ಕಾಲ್ ಮಾಡಬೇಕಾದ್ರೆ ಫ್ರೆಂಡ್ಸ್ ಕಾಂಟ್ಯಾಕ್ಟ್ ಮಾಡ್ತೀನಿ.
ಓಕೆ ಸರ್, thank you.
ನಮಸ್ತೆ ಅಣ್ಣ, ಬರ್ರಿ ಅಣ್ಣ, ಬರೋಣ
ಒಂಚೂರು
ಬರ್ರಿ. ಯಾಕೆ ಯಾಕೆ ನಮ್ಗೆ ಕೋಪನ ಮುನ್ಸ್ಕೊಂಡಿದ್ಯಾ, ಬೇಜಾರ?
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ದಿವಾಕರ್ ಅಂತ ಸರ್, ಮೈಸೂರು ಸಿದ್ಲಿಂಗ್ಪುರದಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಮೈಸೂರು ಸಿದ್ಲಿಂಗಪುರದಿಂದ. ಏನ್ ಅನಿಸ್ತಾ ಇದೆ ಸರ್ ನಿಮಗೆ ಜಾತ್ರೆ?
ಜಾತ್ರೆ ತುಂಬಾ ಚೆನ್ನಾಗಿದೆ ಸರ್. ಕಳೆದ ಬಾರಿಗಿಂತ ಇದು ಈ ಬಾರಿ ತುಂಬಾ ಚೆನ್ನಾಗಿದೆ ಸರ್. ಇವಾಗ ಈ ಬಾರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ
ಕಳೆದ ಬಾರಿಗಿಂತ ಈ ಬಾರಿ ಹಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ನಿಮ್ಗೆ ಈಗ ಈ ಜಾತ್ರೆನಲ್ಲಿ ಮೊದಲೆಲ್ಲ ಬಹುಮಾನ ಎಲ್ಲ ಇಡ್ತಿರ್ಲಿಲ್ಲ, ಈ ಸರಿ ಬಹುಮಾನ ಎಲ್ಲ ಇಟ್ಟಿದ್ದಾರಲ್ವಾ?
ಸರ್. ಇದೇ ಸಲ ಈ ತರ ಪ್ರೈಸ್ ಇಟ್ಟಿರೋದು ನಾವು ಖುಷಿಯಾಗಿ ಇದೇ ಫಸ್ಟ್ ಟೈಮ್ ನಾವು ಹಾಕಿರೋದು.
ಹಾ, ನೀವು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದಾ?
ಹೌದು, ಇದೇ ಫಸ್ಟ್ ಟೈಮ್.
ವ್ಯವಸ್ಥೆ ಎಲ್ಲ ಹೇಗಿದೆ ಸರ್?
ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ
ನೀರು ನೆರಳೆಲ್ಲ ಚೆನ್ನಾಗಿದೆಯಾ? ಓಕೆ, ಏನೇನು ಮೇವಾಗ್ತಿದ್ದೀರಾ ಸರ್ ನಿಮ್ಮ ಒಂದು ಎತ್ತುಗಳಿಗೆ?
ಸರ್. ಇದಕ್ಕೆ ಡೈಲಿ ರವೆ ಬೂಸ, ಎಲೆ ಬೂಸ, ಸ್ವಲ್ಪ ಹಾಲು.
ಹಾ ಹಾ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಾಗಿಲ್ಲ ಸರ್, ಇನ್ನ ಅಲ್ಲ ಅಲ್ಲ ಸರ್.
ಹಾಲಲ್ಲ. ಏನ್ ರೇಟ್ ಹೇಳ್ತಾ ಇದ್ದಾರೆ?
ಏಳುವರೆ ಲಕ್ಷ ಹೇಳ್ತೀವಿ, ಏಳುವರೆ ಲಕ್ಷ.
ಏಳುವರೆ. ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ ಸರ್?
ಬಂದ್ರೆ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್, ಹೆಚ್ಚು ಕಡಿಮೆ ಮಾಡ್ತೀವಿ.
ಬಂದ್ರೆ ಹೆಚ್ಚು ಕಡಿಮೆ ಬಿಡ್ತೀರಾ? ತಮ್ಮ ನಂಬರ್ ಹೇಳ್ತೀರಾ?
Eight one four seven eight zero double six eight zero
okay, ನಿಮ್ಗೆ ಗೊಂತಿನಲ್ಲಿ ಇದ್ ಬಿಟ್ರೆ ಬೇರೆ ಯಾವ್ದು ಎತ್ತುಗಳು?
sir. ನಮ್ಮ ಸ್ನೇಹಿತರದಿದೆ, ನಾಲ್ಕಲ್ದಿದೆ
ಹಾ, ತೋರಿಸಿ ಬನ್ನಿ.
ಇದು ಸರ್. ನಮ್ಮ ಸ್ನೇಹಿತರದ್ದು ನಾಲ್ಕಲ್ಲು,
ಹಾ,
ಸಿದ್ಲಿಂಗ್ಪುರದಿಂದಾನೇ ಬಂದಿರೋದು.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ನಾಲ್ಕಲ್ಲು
ನಾಲ್ಕಲ್ಲ. ಏನ್ ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಸರ್. ಮೂರುವರೆ ಲಕ್ಷ ಹೇಳ್ತಾ ಇದೀವಿ, ಮೂರುವರೆ ಲಕ್ಷ
ಎಷ್ಟು ಸರ್? ಮೂರುವರೆ. ಅದು ಹಿಂದ್ಗಡೆ?
ಸರ್. ಇದು ಮೈಸೂರು ನಮ್ಮ ಸ್ನೇಹಿತರದೆ.
ಹಾ
ಇದು ಎರಡಲ್ಲೂ ಒಂದು, ಇದು ಆರೂವರೆ ಲಕ್ಷ ಹೇಳ್ತಾ ಇದೀವಿ ಸರ್, ಆರೂವರೆ ಲಕ್ಷ ಹೇಳ್ತೀವಿ
ಹಾ ಆರೂವರೆ ಲಕ್ಷ ಹೇಳ್ತಾ ಇದ್ರ. ಎಲ್ಲ ಬಂದು ಕುತ್ಕೊಂಡ್ರೆ ಫೈನಲ್ ಆಗಿ ಮಾತಾಡೋದು.
ಸರ್. ವ್ಯಾಪಾರ ಅವ್ರು ಖುಷಿ ಆದ್ರೆ ಹೆಚ್ಚು ಕಡಿಮೆ ಮಾಡ್ಬೋದು ಸರ್.
ಹಾ, ಓಕೆ ಸರ್, ಖಂಡಿತ. Thank you so much.
Thank you, thank you sir.
ಈ ಕಡೆ ಬನ್ನಿ ಸರ್ ಸ್ವಲ್ಪ.
ಓಯ್ ನೋಡಲ್ಲಿ.
ಸ್ವಲ್ಪ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ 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 ಸಿದ್ದರಾಜ್ ಅಂದ್ಬಿಟ್ಟು.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಸರ್ ಸರ್ ನಮ್ದು ಪಕ್ಕ ಹದಿನೆಂಟು ಕಿಲೋಮೀಟರ್ ಮೆಣಸ್ಕಾಳಿ ಅಂದ್ಬಿಟ್ಟು, ಮೆಣಸ್ಕಾಳಿ ಬರ್ತಾ ನಾವು
ಎಲ್ಲಿಂದ ಬರ್ತಾ ಇದ್ದೀರಾ? ಹಾ, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡ್ ಬಂದಿದ್ರಾ?
ಸರ್. ಈಗ ಒಂದ ಎರಡೆರಡು ಒಂಟಿ ಐತೆ ಸರ್ ನಾವು, ಒಂದು ಒಂಟಿ ಐತೆ
ಎರಡು ಏರು ಒಂದು ಒಂಟಿನ. ಏನೇನ್ ರೇಟ್ ಹೇಳ್ತಾ ಇದ್ದೀರಾ ಸರ್?
ಸರ್. ಇನ್ನು ವ್ಯಾಪಾರ ಇಲ್ಲ ಸರ್, ನಾವು ವ್ಯಾಪಾರ ಕೊಡ್ತಾ ಇರಲಿಲ್ಲ ಸರ್.
ಇನ್ನ ವ್ಯಾಪಾರ ಇಲ್ಲ
ನಾವು ಸರ್ ಇದು ಬಂದಿರೋದು ಸರಾಸರಿ ಬಂದಿರೋದು.
ಅಂದ್ರೆ ಈಗ ಮೆರವಣಿಗೆಗೆ ಸೆಲೆಕ್ಷನ್ ಬಂದಿರೋದಾ?
ಹೌದು ಸರ್, ಮೆರವಣಿಗೆ ಸರಾಸರಿ ಬಂದಿರೋದು. ಹೌದು ಸರ್.
ಈಗ ನಿಮ್ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಕಡೆ ಕಡೆ ಇದು ಕಡೆ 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 ಸರ್.
ಹಾ, ಕಡೆ ಬಿದ್ದಿದ್ಯಾ? ಏನ್ ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ವ್ಯಾಪಾರ ಹೇಳ್ತಾ ಇದಕ್ಕೆ ಹೇಳ್ತಾರ.
ವ್ಯಾಪಾರ ಹೇಳ್ತಾ ಇಲ್ಲ ಅಂದ್ರೆ ಇದು ಓರಿ ಬಿಡಿಸ್ತಾ ಇದ್ದೀರಾ? ಬೀಜ ಬೀಜದೋರಿ ಏನ್ ರೇಟ್ ತಗೋತಾ ಇದ್ದೀರಾ?
ಹೌದು ಸರ್, ಕ್ರಾಸಿಂಗ್ ಮಾಡ್ತಾ ಇದ್ದೀರಾ? ಹೌದು ಸರ್, ಬೀಚಲ್ಲಿ ಸರ್. ದೂರದಿಂದ ಬಂದವಕ್ಕೆ ನಾವು ಅವ್ರು ಕೊಟ್ಟಂಗೆ ಆ ನೂರು ಕೋಟಿ ಇಸ್ಕೊತೀವಿ.
ಅವ್ರು ಕೊಟ್ಟಂಗೆ?
ಮಾಮೂಲಿ ಮಿನಿಮಮ್ ಚಾರ್ಜ್ ಐನೂರು ಮಾಡಿದೀವಿ.
ಹಾ,
ಅಕ್ಕ ದೂರದಿಂದ ಬಂದಾಗ ನೂರು ಇನ್ನೂರು ಕೋಟಿ ಇಸ್ಕೊತೀವಿ ನಾವು.
ನೂರು ಇನ್ನೂರು ಕೊಟ್ಟರು ಇಸ್ಕೋತೀರಾ?
ಇಸ್ಕೋ ಸರ್.
ಓಕೆ, ಏನೇನ್ ಮೇವ್ ಹಾಕ್ತಾ ಇದ್ದೀರಾ?
ಸರ್ ರಾಯ ಬೂಸ, ಚಕ್ಕೆ ಬೂಸ, ರವೆ, ಆಮೇಲೆ ಕ್ಯಾಶೆ ಒಟ್ಟು ಎಲ್ಲ ಮಿಕ್ಸ್ ಮಾಡ್ಕೋತೀವಿ, ಕೊಡ್ತೀವಿ
ಹಾ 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 ನಿಮ್ಮ ಎಡಭಾಗಕ್ಕಿದೆಯಲ್ಲ, ಏನೆಲ್ಲ ಆಗಿದೆ ಸರ್ ಅದಕ್ಕೆ?
ಸರ್. ಅದು ಕಡೆ ಕೆಳಗದೆ, ಅದು ಕಡೆ
ಅದು ಕಡೆ. ಅದ್ ಬಿಟ್ರೆ ಅದು
ಸರ್. ಕರುಗಳು ಒಂದು ಅಲ್ಲಾಗಲ್ಲ, ಒಂದು ಅಲ್ಲಾಗ್ಲಿಲ್ಲ, ಅಲ್ಲಾಗ್ಲಿಲ್ಲ ಸರ್.
ಒಂದೆಲ್ಲ ಆಗೈತೆ, ಒಂದೆಲ್ಲ ಆಗಿಲ್ಲ. ಅದೇನ್ ಅದನ್ನು ಅಷ್ಟೇ ಇದಕ್ಕ ಸೆಲೆಕ್ಷನ್ ಬಂದಿರೋದಾ?
ಸರ್ ಸಾಹಸ ತಂದಿರವ, ತಂದು ಈಗ ತಂದಿರವ
ಸೆಲೆಕ್ಷನ್ಗೆ ಬಂದಿರೋದು. ಓಕೆ, ಅಂದ್ರೆ ಮಾರಾಟಕ್ಕಲ್ಲ.
ಇಲ್ಲ ಸರ್.
ಈಗ ಕ್ರಾಸಿಂಗ್ ಅಂದ್ರೆ ಎಲ್ಲಿಗೆ ಬರ್ಬೇಕು ಸರ್ ಅವರು?
ಸರ್ ನಮ್ಮೂರಿಗೆ ಬರಬೇಕು
ನಿಮ್ಮ ಊರ ಹೆಸರು ಕರೆಕ್ಟ್ ಆಗಿ ಹೇಳ್ಬಿಡಿ ಅವ್ರಿಗೆ.
ಸರ್. ನಮ್ಮೂರ ಹೆಸರು ಬಂದು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಮೆಣಸಿನಹಳ್ಳಿ ಗ್ರಾಮ, ಓರಿ ಸೋಮಣ್ಣ ಅಂತ ಹೆಸರು.
ಹಾ ಹಾ ಓಕೆ, ಓರಿ ಸೋಮಣ್ಣ ಅಂತ ಹೆಸರು.
ಹೆಸರು double nine seven two three eight five four one eight.
ನಂಬರ್ ಹೇಳ್ತೀರಾ ತಮ್ದು? Okay sir, thank you.
Thank you sir.